ಗಂಗಾ? ಹಾ ರೀ ಅತ್ತೆ. ಪುಟ್ಟಿ ಗುಂಡ ಎಲ್ಲೋದ್ರು? ಈ ನಾಡಿ ಬಿಸ್ಲೈತೆ, ಮನ್ಯಾಗಿರೋದ್ ಬಿಟ್ಟು ಏನಿ ಹುಡುಗರು ತಿರುಗು ತಿರುಗು ತಿರುಗ್ತಾರ ಸುಮ್ಮನೆ. ಪುಟ್ಟಿ ಇದಾಳ್ರಿ, ಪಕ್ಕದ ಮನೇಲಿ ರೂಪಾ ಜೋಡಿ ಆಡತಾಳ. ಗುಂಡ ಎಲ್ಲೋದ ನನಗೂ ಗೊತ್ತಿಲ್ರಿ. ಈ ಬಿಸ್ಲಾಗ ಮನ್ಯಾಗಿರೋದ್ ಬಿಟ್ಟು ಏನಿ ಹುಡುಗರು. ಅವನೆಲ್ಲಿ ಇರ್ತಾನ್ರಿ? ರವಿವಾರ ಬಂದ್ರ ಸಾಕು ಬರೀ ಆಟ ಆಡಕ್ ಹೋಗ್ತಾನೆ. ಆಟ ಆಡಕ್ ಹೋದ್ರ ಹೋಗ್ಲಿ ಬಿಡು, ಯಾರು ಬೇಡ ಅಂತಾರೆ ಇವ್ರಿಗೆ. ನೆರಳಾಗ ಆಡಿದ್ರೆ ಚಲೋ. ಈ ಕೆಟ್ಟ ಬಿಸ್ಲಾಗ ಮರ ಹತ್ತೋದು, ಹೊಲ ಕಡೆಗೆ ಹೋಗೋದು, ಕೆರೆಗೆ ಈಜಾಡಕ್ ಹೋಗೋದು ಮಾಡಿದ್ರೆ ಏನ್ ಮಾಡ್ತೀಯವ? ಮೊದ್ಲ ನಮ್ ಗುಂಡ ಕೀಟ್ಲೆ, ಯಾಕೆ ಬೇಕು ನೋಡ್ಕೊಂಡ್ ಬರ್ತೀನಿ ರವ. ಆ ಮಂಜನ್ ಜೋಡಿ ಹೋಗಿದ್ದೆ, ಅವನು ಕೀಟ್ಲೆ ಇವನು ಕೀಟ್ಲೆ, ಇಬ್ರು ಸೇರ್ಕೊಂಡು ಎಲ್ಲೆಲ್ಲಿ ಹೋಗಿದಾರೆ ಏನು. ಇಲ್ಲಿ ಪುಟ್ಟಿ ಜೋಡಿ ಆಡೋದು ಬಿಟ್ಟು ಯಾಕೆ ಬೇಕು ನೋಡಿ ಹುಡುಗನ್ ಆ ಕಡೆ ಈ ಕಡೆ ಹೋಗೋದು. ಏನು ಬಿಸ್ಲೇನು ಸುಮಾರು ಐತಾ ನೋಡು, ಎಷ್ಟು ಬಿಸಿಲು ಓಡಾತೈತವ. ನೋಡ್ಕೊಂಡು ಬರ್ತೀನಿ ಇರು ಒಂದ್ ಹೆಜ್ಜೆ ಹೋಗಿ. ಗಂಗಾ ಇವೆಲ್ಲ ಎತ್ತಿಡು, ಸಾಕಿ ಸಾಯಂಕಾಲ ಇಟ್ಕೊಳ್ತೀನಿ ಇದಕ್ಕೆ. ಸೊಂಟ ನೋವು ಬಂತವ ನನಗೂ. ನೋಡೋಣ, ಅದನ್ನ ಸ್ವಲ್ಪ ಇದು ಮಾಡಿ ಎತ್ತಿಡು ನೋಡೋಣ, ನೋಡಿ ಬರ್ತೀನಿ ಅವನಿಗೆ ಎಲ್ಲೆಲ್ಲಿ ಹೋಗಿದ್ದಾನೆ. ಈ ಬಿಸ್ಲಾಗ ಎಲ್ಲಂತ ಹುಡುಕ್ತಿರ್ ಬಿಡ್ರಿ ಅತ್ತೆ, ಹೊಟ್ಟೆ ಹಸ್ದ್ರ ಅವನು ಬರ್ತಾನೆ. ಬರ್ತಾನವ, ನಮ್ಗಿಲ್ಲಿ ಮನಸ್ಸು ತಡಿಬೇಕಲ್ಲ. ಎಲ್ಲಿ ಹೋಗಿದ್ದಾನೋ ಏನು ಮಾಡತ್ತಾನ, ತಲ್ಯಾಗ ಒಂದು ಯೋಚನೆ ಬಂದ್ರ ಸಾವಿರಾರು ಯೋಚನೆ ಬರ್ತಾವ. ಹೋಗಿ ಬರ್ತೀನಿ ನಿಂದರ್ ಒಂದ್ ಹೆಜ್ಜೆ. ಇಲ್ಲಿ ಶಾಲೆ ಕಡೆಗೆ ಆಟ ಆಡತ್ತಾರ ನೋಡಿ ಬರ್ತೀನಿ, ಇಲ್ಲ ಮಂಜನ್ ಮನೆಗೆ ಎಲ್ಲಾದ್ರೂ ಗೋಲಿ ಆಟ ಆಡತ್ತಾರನ ನೋಡಿ ಹಂಗ ಬಂದ್ಬಿಡ್ತೀನಿ. ಆಗ ಅವನ ಬಂದ ನೋಡಿ, ಮೆಲ್ಲಕ್ ಬಾರಪ್ಪ, ಈ ಬಿಸ್ಲಾಗ ಓಡೋಡ್ ಬರ್ತಾನ ನೋಡಿ, ಮೆಲ್ಲಕ್ ಬಾ ಒಂದ್ ಸ್ವಲ್ಪ. ಅಜ್ಜಿ ಅಜ್ಜಿ, ಅಯ್ಯೋ ಶಿವನೇ, ಇಲ್ಲ ಇದನ್ ಬಾರಪ್ಪಯ್ಯ. ಅಜ್ಜಿ ಮತ್ತೆ ನಂಗೆ ಎರಡು ರೂಪಾಯಿ ಕೊಡಜ್ಜಿ. ಅತ್ತೆ ಎರಡು ರೂಪಾಯಿನೂ ಬೇಡ, ಒಂದು ರೂಪಾಯಿನೂ ಬೇಡ, ಕೊಡ್ಬೇಡ್ರಿ ನೀವು. ನನ್ನ ಹತ್ರಕ್ಕೂ ಎರಡು ರೂಪಾಯಿ ಇಸ್ಕೊಂಡು ಹೋಗಿದ್ದಾನೆ, ಏನು ಮಾಡಿದಾನ ಕೇಳ್ರಿ. ಹೌದೇನೋ ಗುಂಡ? ಹ್ಞೂ ಅಮ್ಮ ಎರಡು ರೂಪಾಯಿ ಕೊಟ್ಟಿತ್ತಜ್ಜಿ, ನಾನು ಒಂದು ರೂಪಾಯಿ ಕೊಟ್ಟಿ ಒಂದು ರೂಪಾಯಿದು ತಿಂಡಿ ತಗೊಂಡು ಖಾಲಿ ಮಾಡಿದ್ವಿ. ಈಗ ಎರಡು ರೂಪಾಯಿ ಬೇಕು ಕೊಡಜ್ಜಿ. ಈಗ ಮತ್ತೆ ಯಾಕೆ ಬೇಕು ಎರಡು ರೂಪಾಯಿ? ಸಾಕ್ ಬಿಡು, ಬೆಳಗ್ಗೆ ಕುರ್ಕುರೆ ತಿಂದಿದ್ದೀರಿ ಆಗ್ಲೆಲ್ಲ, ಅದ ತಿಂದ್ರೆ ಹೊಟ್ಟೆ ನೋವು ಬರುತ್ತೆ ಮತ್ತೆ, ಸಾಕೀಗ. ಅತ್ತೆ ಕೊಡ್ಬೇಡ್ರಿ ನೀವು ಎರಡು ರೂಪಾಯಿ. ಪುಟ್ಟಿಗೂ ಕರಿತೀನಿ, ಅಡುಗೆ ಆಗೈತೆ, ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಲ್ಕೊ ಬರ್ರಿ. ಇರು ನೋಡೋಣ ಯಾಕೆ ಕೇಳತ್ತ ನಾನು. ಯಾಕೆ ಬೇಕಪ್ಪ ಎರಡು ರೂಪಾಯಿ? ಮತ್ತೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಐಸ್ ತಗೊಂಡು ತಿನ್ನತ್ತಾರ ಅಜ್ಜಿ, ನನಗೂ ಬೇಕು. ಗುಂಡ, ಈ ಬಿಸ್ಲಾಗ ಐಸ್ ತಿನ್ಬಾರ್ದಪ್ಪಯ್ಯ, ಭಾರಿ ಈಟದ ಐಸ್ ಕ್ರೀಮ್. ಅದಕ್ಕೆ ಅವ್ರು ತಿಂದ್ರ ತಿನ್ಲಿ, ನಿಮ್ಮಿಬ್ಬರಿಗೂ ಮಜ್ಜಿಗೆ ಮಾಡ್ಕೊಡ್ತೀನಿ ಬರ್ರಿ. ಅಲ್ಲಿ ಪಕ್ಕದ ಮನೆಗೆ ಪುಟ್ಟಿ ಇದ್ದಾಳೆ ನೋಡಿ, ಕರ್ಕೊಂಡು ಬಾ. ನಂಗೆ ಮಜ್ಜಿಗೆನೂ ಬೇಡ ಏನು ಬೇಡ, ಹೋಗಜ್ಜಿ. ಗುಂಡ ಐಸ್ ಕ್ರೀಮ್ ಬೇಕು. ಕೇಳಲ್ಲವ ಯವ್ವ ಈಗಿನ ಹುಡುಗರು, ಏನ್ ಮಾಡೋದು, ಭಾರಿ ಚಾಪ್ಟರ್. ಏನಾದ್ರೂ ಹೇಳಿ ಮರ್ಸೋಣಂತ ನೋಡಿದ್ರೆ ಹೋಗಿ ಅಳ್ಕೊಂತ ಕುಂತ ನೋಡು. ನನ್ ತಾಗೂ ಚಿಲ್ಲರೆ ಇಲ್ಲ, ಇಲ್ಲ ಅಂದಿದ್ರೆ ಎರಡು ರೂಪಾಯಿ ಕೊಟ್ಟು ಕಳಿಸ್ತಿದ್ನೆ ಆ ಕಡೆಗೆ. ಗುಂಡ ನೋಡತ ನೋಡಿ ಈ ಕಡೆಗೆ, ಬಾರಪ್ಪಯ್ಯ.
ಅತ್ತೆ, ನೀವು ಮಾತಾಡ್ಸಕ್ ಹೋಗ್ಬೇಡ್ರಿ, ಸುಮ್ಮನೆ ಇರ್ರಿ. ಮಾತಾಡ್ಸ್ದಂಗೆಲ್ಲ ಜಾಸ್ತಿ ಮಾಡ್ತಾನ ಅವನು. ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಕೌದಿ ಹೊಲಿರಿ. ಹರೇ ರಾಮ್ ಕೃಷ್ಣ. ನೋಡೋಣ ತಡಿಯವ, ಚಿಲ್ಲರೆ ಇಲ್ಲ, ಹತ್ತು ರೂಪಾಯಿ ನೋಟ್ ಐತೆ, ಮುರಿದ್ರೆ ಮತ್ತೆ ಎಲ್ಲಿ ಇದಾಗ್ತೈತೇನೋ ಅಂತ ಸುಮ್ಮನೆ ಆಗಿದ್ನಿ. ಅವು ಬಚ್ಚಲ್ ಮನೆ ಕ್ವಾಟ್ರ್ ಇದಾವಲ್ಲ ಬಾಟಲ್, ಅವು ಕೊಟ್ರೆ ಒಂದೊಂದು ಐಸ್ ಕ್ರೀಮ್ ಕೊಡ್ತಾರೆ ತಡಿ, ಹೋಗಿ ತಗೊಂಡು ಬರ್ತೀವಿ ನಾವು. ಗಂಗಾ, ಇಲ್ಲ ಬಚ್ಚಲ್ ಮನೆಗೆ ಇದಾವಲ್ಲ ಅವು ಕ್ವಾಟ್ರ್ ಬಾಟಲ್, ಎಲ್ಲಿಟ್ಟಿದ್ದೀನಿ ನಾನು ನೆನಪ ಇಲ್ಲ ನನಗೆ. ಕಸ ಗಿಸ ಗುಡಿಸ್ಬೇಕಾದ್ರೆ ಎಲ್ಲಿ ಬಿಸಾಕಿದ್ದೇವ, ಏನು ಮಾಡಿದೇವ? ಆ ಬ್ಯಾಗಲ್ಲಿ ಇಟ್ಟಿದ್ನಿ ನಾನು ಜೋಪಾನ ಮಾಡಿ. ಹಿಂಗೆ ಏನಾದರೂ ಐಸ್ ಕ್ರೀಮು ಇಲ್ಲ ಯಾರಾದರೂ ಗುಜರಿ ಅವ್ರು ಬಂದ್ರೆ ಹಾಕಕ್ಕೆ ಬರ್ತದಂತ ಹಂಗೆ ಇಟ್ಟಿದ್ ನಾವು. ಹ್ಞೂ, ಅದ್ರಾಗ ಇರ್ಬೇಕು ನೋಡ್ರಿ ಅತ್ತೆ. ಹ್ಞೂ, ನೋಡ್ತೀನಿ ಅದಾವ. ಹಿಂದೆ ನೋಡಲ್ಲಿ ಹೆಂಗೆ ಕುಣಿಯತಾನೀಗ, ಅವಾಗಿಂದ ಅಳ್ತಿದ್ದ, ಅವು ಕಣ್ಣೀರು ಎಲ್ಲೋದ್ವು ಈಗ. ಹ್ಞೂ, ನಾಲ್ಕು ಬಾಟಲ್ ಇದಾವ ನೋಡಪ್ಪ, ನಾಲ್ಕು ಐಸ್ ಕ್ರೀಮ್ ಬರ್ತಾವೆ. ನಿನಗೊಂದು, ಪುಟ್ಟಿಗೊಂದು, ನನಗೊಂದು, ನಿಮ್ಮಮ್ಮಗೊಂದು. ಇನ್ನೊಂದೆರಡು ಇದಾವ ಬಾಟಲ್, ಯಾವತ್ತಾದ್ರೆ ಇನ್ನೊಂದ್ಸಲ ಬಂದಾಗ ನೀನ ತಗೊಂಡೋಗಿ ಕೊಡುವಂತೆ. ಅವಾಗೆಲ್ಲ ಮತ್ತೆ ನಾವು ಎಲ್ಲಿ ದುಡ್ಡು ಕೊಡ್ತಿದ್ವಿ? ಇವ ಬಾಟಲ್ ತಗೊಂಡೋಗಿ ಕೊಡೋದು, ಬರೀ ಐಸ್ ಕ್ರೀಮ್ ತಗೊಂಡ್ ಬಂದು ತಿನ್ನೋದು. ಅಜ್ಜಿ, ಬಾಟಲಿಗೆ ಐಸ್ ಕ್ರೀಮ್ ಕೊಡಲ್ಲ ಅಜ್ಜಿ, ಮಂಜಾನು ಬಾಟಲ್ ತಗೊಂಡ್ ಬಂದಿದ್ದ, ತಗೊಳ್ಳಲ್ಲ ಅಂತ ಹೇಳಿ ವಾಪಸ್ ಕಳಿಸ್ದ ಅಜ್ಜಿ. ದುಡ್ಡು ಕೊಡಜ್ಜಿ, ನಾನು ತಗೊಂಡ್ ಬರ್ತೀನಿ. ಅಯ್ಯ ನಡಿಯಪ್ಪ, ಅದ್ಯಾವ್ದು ಬಾಟಲ್ ಕೊಟ್ಟಿದ್ದ ಏನೋ ಅವನು. ನಾನು ಬರ್ತೀನಿ ನಡಿ. ಇವು ಬಾಟಲ್ ಯಾಕೆ ತಗೊಳ್ಳಲ್ಲ? ಅದು ಬಾಟಲ್ ಬೇರೆ, ಇದು ಬಾಟಲ್ ಬೇರೆ. ಈ ಬಾಟಲ್ ತಗೋತಾರ ನಡಿ. ತಗೊಳ್ಳಲ್ಲ ಅಜ್ಜಿ, ಮಂಜ ತಗೊಂಡ್ ಬಂದಿದ್ದ, ಇದೇ ಬಾಟಲ್ ಇತ್ತು. ಇದೇ ಬಾಟಲ್ ಇರ್ಬೇಕು, ಅದು ಮಕ್ಕಳಿಗೆ ಗುಟ್ಟಿ ಅಂತ ಹಾಕ್ತಾರಲ್ಲ, ಅದು ಪ್ಲಾಸ್ಟಿಕ್ ಬಾಟಲ್ ಇರ್ಬೇಕು, ಅದಕ್ಕೆ ತಗೊಂಡಿಲ್ಲ ಅವನು. ಇವು ಗಾಜಿನ ಬಾಟಲ್ ತಗೋತಾರ ನಡಿ, ಯಾಕೆ ತಗೊಳ್ಳಲ್ಲ ನೋಡೋಣ. ಆಯ್ತು ಬಾ ನೋಡೋಣ, ತಗೊಂಡಿಲ್ಲ ಅಂದ್ರೆ ನಂಗೆ ಎರಡು ರೂಪಾಯಿ ಕೊಡ್ಬೇಕು ನೋಡ್ ನೀನು. ತಗೋತಾರ ಹೋಗುಂಡ, ಜಲ್ದಿ ಬಾರಜ್ಜಿ, ಹೋಗ್ತಾನ ಅವನು. ಅಜ್ಜಿ ಬರ್ತೀನಿ ನಡಿಯಪ್ಪಯ್ಯ, ಭಾರಿ ಅವಸರ ಈ ದೊಡ್ಡ ಮನುಷ್ಯಂದು. ಗಂಗಾ, ಅವ್ರೇಕಾಯಿ ಸುಲಿಯೋದಾದ್ರ ಕೌದಿಲ್ ಸೂಜಿ ದಾರ ಹಂಗ ಬಿಟ್ಟಿ ನೋಡವ, ತೆಗ್ದು ದಾರಕ್ಕೆ ಸಿಕ್ಸಿ ಮಡ್ಚಿಡು ಒಂದ್ ಸ್ವಲ್ಪ. ಮತ್ತೆ ಆ ಕಡೆ ಪುಟ್ಟಿಗಿಟ್ಟು ಓಡ್ ಬಂದು ಮತ್ತೆ ಸೂಜಿ ತುಳಿದಿದ್ದಾಳೆ, ಮಡ್ಚಿಡು ನೋಡೋ. ನೀವೇನು ಬಾಟಲ್ ತಗೋತಾರ ಗೊತ್ತಿಲ್ಲ, ಅವಾಗ ತಗೋತಿದ್ರು, ಈಗ ಏನೇನ್ ಮಾಡ್ತಾರ ಏನೋ ನೋಡೋಣ. ಆಯ್ತು ತಗೊಳ್ರಿ ಅತ್ತೆ, ಹೋಗಿ ಬರ್ರಿ ಹೋಗ್ರಿ. ನಡಿಯಪ್ಪಯ್ಯ, ಏನ್ ಅವಾಗಿಂದ ಅವಸರ ಮಾಡತ್ತಿ? ಎಲ್ಲಿದ್ದ ನಾನು? ಇದೇನಪ್ಪ ನಮ್ಮ ಅತ್ತೆ ಬಾಟಲ್ ಯಾಕೆ ತಗೊಂಡು ಹೋದ್ರು ಅಂತ ಯೋಚನೆ ಮಾಡತ್ತೀರಿ. ಹೌದ್ರಿ ಫ್ರೆಂಡ್ಸ್, ನಾವು ಚಿಕ್ಕವರಿದ್ದಾಗ ಇಂಥ ಒಂದೊಂದು ಬಾಟಲ್ ಐಸ್ ಮಾರೋರಿಗೆ ಕೊಟ್ಟು ಐಸ್ ಕ್ರೀಮ್ ತೊಗೊಂಡು ಬಂದು ತಿನ್ನತ್ತಿದ್ವಿ ರೀ. ಒಂದು ಬಾಟಲ್ ಕೊಟ್ಟರೆ ಒಂದು ಐಸ್ ಕ್ರೀಮ್ ಕೊಡ್ತಿದ್ರಿ ರೀ. ಬಾಟಲ್ ಇರಲಿಲ್ಲ ಅಂತಂದ್ರೆ ಸ್ವಲ್ಪ ಭತ್ತ, ನಾಲ್ಕು ಗೋಡಂಬಿ ಬೀಜ ಹಿಂಗೆ ಕೊಟ್ಟು ಐಸ್ ಕ್ರೀಮ್ ತೊಗೊಂಡು ಬಂದು ತಿನ್ನತ್ತಿದ್ವಿ. ಏನೇ ಹೇಳ್ರಿ, ಅವಾಗಿನ ಲೈಫು, ನಾವು ಆಡಿದ ಆಟ, ಆ ಖುಷಿ ಇವಾಗ ಅದೆಷ್ಟು ಕೋಟಿ ದುಡ್ಡು ಕೊಡ್ತೀವಿ ಅಂದ್ರೆ ವಾಪಸ್ ಬರಲ್ರಿ, ನೋಡಕ್ಕೂ ಸಿಗಲ್ಲ. ಹೌದಲ್ರಿ ಫ್ರೆಂಡ್ಸ್?
Ice ice, cone ice, cup ice.
ಜಲ್ದಿ ಬಾರಜ್ಜಿ, ಹೋಗ್ತಾನ ಅವನು. ಅಣ್ಣ ಮೆಲ್ಲಕ್ ನಡಿಯಪ್ಪಯ್ಯ, ಎಲ್ಲಿ ಹೋಗಲ್ಲ ಅವನು. ಹೆಂಗಪ್ಪ ಐಸ್?
ಅಕ್ಕಾರೆ ಬರ್ರಿ ಬರ್ರಿ. ಆ, ಮಾಮೂಲಿ ಐಸ್ ಎರಡು ರೂಪಾಯಿ, ಕಪ್ ಐಸು ಐದು ರೂಪಾಯಿ, ಕೋನ್ ಐಸು ಐದು ರೂಪಾಯಿದು ಐತೆ, ಹತ್ತು ರೂಪಾಯಿದು ಐತೆ. ಯಾವ್ದು ಬೇಕು ನಿಮ್ಗೆ?
ಅಲ್ಲನಾ, ಒಂದ್ ರೂಪಾಯಿ ಐಸಿಗೆ ಎರಡು ರೂಪಾಯಿ ಅಂತ ಹೇಳತ್ತೆ ಅಲ್ಲ?
ಇಲ್ಲ ಅಕ್ಕಾರೆ, ನಾನು ಯಾಕೆ ನಿಮ್ಗೆ ಸುಳ್ಳು ಹೇಳೋನು? ಎರಡು ರೂಪಾಯಿ ಐಸ್ ಕ್ರೀಮ ನೋಡು, ಬೇಕಿದ್ರೆ ಸುತ್ತಮುತ್ತ ಹಳ್ಳೀಲಿ ಕೇಳಿ ಬರ್ರಿ. ಎಲ್ಲ ಕಡೆಗೂ ಎರಡು ರೂಪಾಯಿನ ಮಾರಿರೋದು ನಾನು, ಯಾರಿಗೂ ಒಂದು ರೂಪಾಯಿ ಕೊಟ್ಟಿಲ್ಲ. ಎಲ್ಲ ರೇಟ್ ಆಗಿದಾವ ಅಕ್ಕಾರೆ ಈಗ.
ಹ್ಞೂ, ಅದನ್ನ ಮಾಡ್ತೀನಿ. ಈಗ ಎರಡು ರೂಪಾಯಿ ಕೊಟ್ಟಿ ಇಲ್ಲ ಅಂತೇಳಿ ಇಪ್ಪತ್ತು ರೂಪಾಯಿ ಖರ್ಚು ಮಾಡಿ ಸುತ್ತಮುತ್ತ ಹಳ್ಳಿಗೆ ತಿರ್ಗಾಡ್ಕೊಂತ ಎಲ್ಲಿ ಹೋಗ್ಲಿ ನಾನು? ಇರ್ಲಿ, ಎರಡು ರೂಪಾಯಿ ಐಸ್ ಹೇಳತ್ತೆ ಅಲ್ಲ, ಇವು ಬಾಟಲ್ ತಗೊಂಡು ನಾಲ್ಕು ಐಸ್ ಕ್ರೀಮ್ ಕೊಡು ನಮ್ಗೆ.
ಇಲ್ಲ ಅಕ್ಕಾರೆ, ನೀವು ಹೇಳಿದ ರೇಟಿಗೆ ಬರಲ್ಲ ಅಕ್ಕಾರೆ, ನಮ್ಗೆ ಲಾಸ್ ಆಕೈತಿ. ಬಾಟಲ್ ಅವು ಗಾಜಿನವ ಪ್ಲಾಸ್ಟಿಕ್ಕಿನವ? ಈಗ ಬಾಟಲ್ ಯಾರು ತಗೋತಾರ ಅಕ್ಕಾರೆ? ಬಾಟಲ್ ಯಾರೂ ತಗೊಳತಿಲ್ಲ. ದುಡ್ಡು ಕೊಡ್ರಿ ಬೇಕಿದ್ರೆ. ನಾಲ್ಕು ಐಸ್ ಕ್ರೀಮಿಗೆ ಎಷ್ಟು? ಎರಡು ಒಂದು ಎರಡು, ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎಂಟು ರೂಪಾಯಿ ಕೊಡ್ರಿ ಅಕ್ಕಾರೆ, ನಾಲ್ಕು ಐಸ್ ಕ್ರೀಮ್ ಕೊಡ್ತೀನಿ.
ಅಯ್ಯೋ, ನನ್ನ ಹತ್ರ ದುಡ್ಡಿದ್ದಿದ್ರೆ ಬಾಟಲ್ ಯಾಕೆ ಆ ಧೂಳಲ್ಲಿ ಆಟದ ಮೇಲೆ ಹತ್ತಿ ಎಲ್ಲ ಜಾಡಿಸಿ ತಗೊಂಡ್ ಬರ್ತಿದ್ನಿ ನಾನು. ಬಾಟಲ್ ತಗೋತಾರ ತಗೋ, ಈ ಬಾಟಲ್ ತಗೊಂಡು ನಾಲ್ಕು ಐಸ್ ಕ್ರೀಮ್ ಕೊಡು. ಅಜ್ಜಿ, ಇವು ಬಾಟಲ್ ಬಚ್ಚಲ್ ಮನೆಗಿನ್ ತಗೊಂಡ್ ಬಂದಿದ್ದೆ ಅಲ್ಲ ನೀನು? ಏ ಸುಮ್ನಿರ್ಗುಂಡ ನೀನು, ಬಚ್ಚಲ್ ಮನ್ಯಾಗ ಅಟ್ಟ ಇಲ್ಲ ಅಲ್ಲಿ, ಅಲ್ಲಿ ಹತ್ತಿ ತಗೊಂಡ್ ಬಂದಿದ್ದು ನಾನು. ಆ, ಅಣ್ಣ, ಇವು ನಾಲ್ಕು ಬಾಟಲ್ ತಗೊಂಡು ಯಾವ್ದದು ಮ್ಯಾಂಗೋ ಐಸ್ ಕ್ರೀಮ್ ಅಂದೆ ಅಲ್ಲ ಅದೊಂದು, ಮತ್ತೆ ಯಾವ್ಯಾವ ಇದಾವೆ ನೋಡು, ಕೆಂಪುದು ಹಳದಿದು ಎಲ್ಲ ಕೊಡು ನಮ್ಗೆ. ಇವು ಒಂದೊಂದು ಬಾಟಲಿಗೆ ಅವಾಗ ಎರಡು ಎರಡು ಐಸ್ ಕ್ರೀಮ್ ತಗೋತಿದ್ವಿ ನಾವು, ಮತ್ತೆ ಈಗ ನೀನು ರೇಟ್ ಆಗಿದಾವ ಅನ್ನತ್ತೆ ಅಲ್ಲ, ಇವು ನಾಲ್ಕು ಬಾಟಲ್ ತಗೊಂಡು ನಾಲ್ಕು ಐಸ್ ಕ್ರೀಮ್ ಕೊಡು, ಜಾಸ್ತಿ ಬೇಡ ನಮ್ಗೆ.
ಇಲ್ಲ ಅಕ್ಕಾರೆ, ನಾಲ್ಕು ಬಾಟಲಿಗೆ ನಾಲ್ಕು ಐಸ್ ಕ್ರೀಮ್ ಅಂದ್ರೆ ನಂಗೆ ಲಾಸ್ ಆಕೈತ್ರಿ ಅಕ್ಕಾರೆ. ಬೇಕಿದ್ರೆ ತಗೋರಿ, ಇಲ್ಲಾಂದ್ರೆ ಲೇಟ್ ಆಗತೈತಿ ನನಗೆ, ಹೋಗ್ತೀನಿ ನಾನು.
ಬರ್ತೆ ತಗೊಳ್ಳೋಣ, ಯಾಕೆ ಹಂಗೆ ಮಾಡತ್ತಿ? ಇವಾಗ ಐಸ್ ಕ್ರೀಮ್ ಮಾರತ್ತೆ ಅಷ್ಟೇ. ಮೀನು ಎಷ್ಟು ಸತಿ ಮಾರಕ್ ಬಂದಿದ್ದಿ, ನಾವು ಎಷ್ಟು ಸತಿ ತಗೊಂಡಿದ್ದೀವಿ ಹೇಳಿ ನಿನ್ನ ಹತ್ರಕ್ಕೆ? ಬರ್ತೆ ತಗೋ, ನಾವು ಯಾರ ಹತ್ರಕ್ಕೂ ತಗೊಳಲ್ಲ ನೋಡು ಮೀನು, ನಿನ್ನ ಹತ್ರಕ್ಕ ತಗೋತೀವಿ ನೋಡು. ಮೀನು ನಿನ್ನ ಹತ್ರಕ್ಕ ತಗೋಬೇಕು, ಬೇರೆಯವ್ರು ಯಾರ ಹತ್ರಕ್ಕೂ ತಗೋಬಾರದಂದ್ರೆ ಈ ನಾಲ್ಕು ಬಾಟಲಿಗೆ ನಾಲ್ಕು ಐಸ್ ಕ್ರೀಮ್ ಕೊಟ್ಟೋಗು, ಇಲ್ಲ ಅಂದ್ರೆ ಬೇಡ ಅಂದ್ರೆ ಬಿಡು. ನೋಡೋಣ, ಬೇ ಬಂದ ಬರ್ತಾರೆ. ಈಗಿನ ಐಸ್ ಕ್ರೀಮ್ ಬೇಸಿಗೆಗಾಲ, ನೀನು ಹೋದ್ರೆ ಇನ್ನೊಬ್ರು ಬರ್ತಾರೆ ಅಷ್ಟೇ. ಗುಂಡ ನಡಿ ಹೋಗೋಣ. ಅಜ್ಜಿ ಅಜ್ಜಿ, ಮೂರು ಕೊಡ್ತಾರಂತ ಇಸ್ಕೊಳಜ್ಜಿ, ಐಸ್ ಕ್ರೀಮ್ ಕೊಡಿಸ್ತೀನಂತ ಕರ್ಕೊಂಡ್ ಬಂದೀಗ ಹೋಗೋಣ ಬಾ ಅಂತ ಕರೀತಿ, ಹೋಗಜ್ಜಿ. ಅಯ್ಯ ಇರು ಗುಂಡ, ಹಂಗೆ ಕೇಳಿದ್ರನ ಕೊಟ್ಟೋಗ್ತಾರ ಅವ್ರು, ನಿಂಗೆ ಅಷ್ಟು ಅರ್ಥ ಆಗಲ್ಲ. ಮೂಗಲ್ ಸಿಂಬಳ ಇಲ್ಲ, ಕಣ್ಣಲ್ಲಿ ನೀರಿಲ್ಲ, ಅಳಕ್ ಸ್ಟಾರ್ಟ್ ಮಾಡೇ ಬಿಟ್ಟ. ಇರು ಅಣ್ಣ, ಈಗ ಕೊಡ್ತೀಯ ಇಲ್ಲ?
ಏನು ಅಕ್ಕಾರೆ ನೀವು, ನನ್ಗೆ ಲಾಸ್ ಆಕೈತಂದ್ರು ಕೇಳತ್ತಿಲ್ಲ, ಏನು ಮಾಡೋಣ ಈಗ? ಹ್ಞೂ ಕೊಡ್ರಿ, ಕೊಡ್ತೀನಿ.
<laughs> ಕೊಡಜ್ಜಿ, ನಾನು ಬಾಟಲ್ ಕೊಡ್ತೀನಿ. ಗುಂಡ ಸುಮ್ಮನಿರಪ್ಪ, ನಾನು ಕೊಡ್ತೀನಿ. ಎಲ್ಲಾದ್ರೂ ಬೀಳ್ಸ್ ಗೀಳ್ಸಿದ್ರ ನಾಲ್ಕಲ್ಲ ಒಂದು ತಗೊಂಡು ಹೋಗಲ್ಲ ಮನೆಗೆ ಮತ್ತೆ. ತಗೊಳ್ಳೋಣ.
Ice ice cup ice cone ice.
ಗುಂಡ ತಗೋ. ಈಗ ನೀನು ಹಿಡ್ಕೋಬೇಡ, ನಾನು ಹಿಡ್ಕೋತೀನಿ ಬಾ. ಮತ್ತು ಮೂರು ಐಸ್ ಕ್ರೀಮ್ ಎಲ್ಲಾದ್ರೂ ಬೀಳ್ಸ್ ಗೀಳ್ಸಿದ್ರ ಮುಗೀತು. ಏ ಇಲ್ಲ ತಗೊಳಜ್ಜಿ.
ಅಕ್ಕಾರೆ ತಗೊಳ್ರಿ.
ಗುಂಡ ಈ ಕಡೆಗೆ ಬಾ, ತಣ್ಣಗಿರ್ತಾವೆ, ನಿನ್ನ ಕೈಯಲ್ಲಿ ಹಿಡ್ಕೊಳಕ್ಕಾಗಲ್ಲ ಬಾರಪ್ಪ, ಮತ್ತೆಲ್ಲಾದ್ರೂ ಬೀಳ್ಸ್ ಗೀಳ್ಸಿದ್ದಿ.
ಅಕ್ಕಾರೆ ನಾಲ್ಕು ಬಾಟಲಿಗೆ ನಾಲ್ಕು ಐಸ್ ಕ್ರೀಮ್ ಕೊಟ್ಟಿನಿ ನೋಡ್ರಿ.
ಹ್ಞೂ ಹ್ಞೂ ಆ ತಗೊಳಪ್ಪ, ಬರಾಬರಿ ಆಯ್ತು ನೋಡು. ಹಾಂ ಹಾಯ್ ಹಾಯ್, ಎಷ್ಟು ತಣ್ಣಗಿದಾವಪ್ಪ ಇವು. ಗುಂಡ ನಡಿ ಹೋಗೋಣ, ಮನೆಗೆ ಹೋಗ್ತೀನೋ ಅಂತ ನಡಿಯಪ್ಪಯ್ಯ.
Ice ice cup ice cone ice cold ice ice ice.
ಅಮ್ಮ ಅಯ್ಯಯ್ಯ ಗುಂಡ, ಅಲ್ಲಿ ನೋಡಲ್ಲ ಐಸ್ ಕ್ರೀಮ್ ಹೆಂಗ್ ಹಿಡ್ಕೊಂಡು ಎಲ್ಲ ಕೆಳಗೆ ಬೀಳ್ಕೊಂತ ಹೋಗತ್ತೆ ನೋಡು, ನೀಟಾಗಿ ಹಿಡ್ಕೊ. ಅತ್ತೆ ಬಾಟಲ್ ತಗೊಂಡ್ರ? ಹ್ಞೂ ತಗೊಂಡ್ರಮ್ಮ, ತಗೊಂಡು ನಾಲ್ಕು ಐಸ್ ಕ್ರೀಮ್ ಕೊಟ್ರು. ತಗೊಂಡವಾದ್ರೆ ಏನು ಗೋಳಾಡ್ಕೊಂಡ್ ತಗೊಂಡ ಬಾಟಲ್. ಈಗ ಯಾರು ತಗೊಳತ್ತಾರ ಕರೆ, ಲಾಸ್ ಆಕೈತೆ ಅಕ್ಕರೆ. ಇವು ನಾಲ್ಕು ಐಸ್ ಕ್ರೀಮ್ ಕೊಡಕ್ಕೆ ಎಷ್ಟೊತ್ತು ಮಾಡ್ಬಿಟ್ಟವು. ಅದಕ್ಕೆ ನಾನು ಬರಲ್ಲ ಅಂದ್ರೆ ಬಿಡಣ್ಣ, ವಾಪಸ್ ಹೋಗ್ತೀನಿ ನಾನಂತ ಬರತ್ತಿದ್ನಿ. ಅದ ಮೀನು ಮಾರಕ್ ಬರ್ತಿದ್ದ ನೋಡು. ಹ್ಞೂ ಅದೇ ಅಣ್ಣ, ನೀನು ಮತ್ತೆ ಹಿಂಗೆ ಮಾಡಿದ್ರೆ ನಾನು ನಿನ್ನ ಹತ್ರಕ್ಕೆ ಮೀನ ತಗೊಳಲ್ಲ, ಹಂಗೆ ಹಿಂಗೆ ಏನೇನೋ ಒಟ್ಟು ಏನೇನೋ ಅನ್ನಿ ಕೊಟ್ಟ ಲಾಸ್ಟಿಗೆ. ಗಂಗ ತಗೋ, ತಗೊಂಡು ಪುಟ್ಟಿಗೊಂದು ಡಬ್ಬ್ಯಾಗ ಹಾಕಿಡ್ತೀನಿ ನೋಡು, ಎಲ್ಲ ಕರ್ಗೋಗ್ತೈತ ನಾವ ಇದು. ಪುಟ್ಟಿಗೊಂದು ಇಡ್ಬೇಕು ಮತ್ತು ಪಾಪ ನಾವು ಒಂದೊಂದು ತಿನ್ನೋಣ, ಏನು ಮಾಡೋದು ಈ ಬಿಸ್ಲಾಗ, ಮತ್ತೆ ನಾವು ಒಂದೊಂದು ತಿನ್ನೋಣ ತಗೋ. ವಾ ಅಲ್ಲೆಲ್ಲ ಜುಮ್ಮನ್ನತ. ಹ್ಮ್.